ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲಾ ವಿಶ್ವಕರ್ಮ ಹಿರಿಯ ಮುಖಂಡರ ಅಧ್ಯಕ್ಷತೆಯಲ್ಲಿ ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಯುವ ಬ್ರಿಗೇಡ್ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ವಿಶ್ವಕರ್ಮ ಸಂಘಟನೆಯ ಸಹಯೋಗದೊಂದಿಗೆ ವಿಶ್ವಕರ್ಮ ಸಮಾಜದ ಸಾಧಕರಿಗೆ ಹಾಗೂ ಹಿರಿಯ ಮುಖಂಡರಿಗೆ ಸನ್ಮಾನ ಹಾಗೂ ವಿಶ್ವಕರ್ಮ ಸಮಾಜದ ಬಂಧುಗಳಿಗೆ ಟೂಲ್ಸ್ ವಿತರಣೆ ಹಾಗೂ ಮಹಿಳೆಯರ ಬಲವರ್ಧನೆಗಾಗಿ ಟೈಲರಿಂಗ್ ಮೆಷಿನ್ ವಿತರಣಾ ಸಮಾರಂಭವನ್ನು ದಿನಾಂಕ 20-5-2025ರ ಭಾನುವಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕುರಿತಂತೆ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು.
ಎಲ್ಲರಿಗೂ ಒಂದು ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಂದು ಅಧಿಕಾರ ಸಿಗಲಿ. ಮತ್ತೆ ನಮ್ಮ ಚಾಮುಂಡೇಶ್ವರಿ ಯಾವುದಾದ್ರೂ ಹೋರಾಟಕ್ಕೆ ನೀವು ನಿಮ್ಮ ಒಂದು ನಿಲುವನ್ನ ತಗೊಂಡು ಒಂದು ಎಲ್ಲವನ್ನು ಸಹ ನಮ್ಮ ಸಮಾಜದ ಬಂಧುಗಳು ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಬೇಕು ಅಂತ ತಮ್ಮ
ಆಯ್ತದ ಲೇಟ್ ಆಗ್ತದೆ ಈಗ, ಮುಗಿಸಿ ಎಲ್ಲ ಮುಗಿಸ್ಕೊಂಡ್ಬಿಡಿ. ಮೊದಲನೇದಾಗಿ ಸ್ವಾಗತ ಕೊಡಿ. ಮೈಕ್ ಇಲ್ವಾ ಸರ್?
ನಮ್ಮ ಸಮಾಜದ ಬಂಧುಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದು ನಾವು ವಿಶ್ವಕರ್ಮ ಸಮಾಜದ ಎಲ್ಲರೂ ಸೇರಿ ಮತ್ತು ಎಲ್ಲ ಸಂಘಟನೆಗಳಲ್ಲೂ ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ವಸಂತ ಮುರಳಿರವರ ಅಧ್ಯಕ್ಷತೆಯಲ್ಲಿ ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಗಳ ಸಾರಥ್ಯದಲ್ಲಿ ಸರ್
ಇಲ್ಲಿ
ದಿನಗಳಲ್ಲಿ ಏನಾದರೂ ನೆರವನ್ನು ನಮ್ಮ ಸಮಾಜಕ್ಕೆ ಕೊಡಬೇಕು. ನಮ್ಮದು ಬಡ ಸಮಾಜ ಸಮುದಾಯ, ಯಾಕಂದ್ರೆ ನಾವೆಲ್ಲ ಕಾರ್ಪೆಂಟರ್ ಕೆಲಸ ಮಾಡೋರು, ಚಿನ್ನ ರಾಜಕೀಯವಾಗಿ ಸ್ಥಾನಮಾನವನ್ನು ಪಡೆಯುತ್ತೆ. ಈ ಒಂದು ಅವಕಾಶ ನಾವು ಕೊಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ನಮ್ಮ ಶ್ರೀಮತಿ ವಸಂತ.
ಆಯೋಜನೆ ಮಾಡೋದು.
ಈಗ ನಮ್ಮಲ್ಲಿ ಶ್ರೀಮಂತರಿದ್ರೆ ಒಂದು 20 ಜನ MLA ಆಗ್ತೀವಿ ನಾವು. ಬಟ್ ಇವತ್ತು ನಾವು ಶ್ರೀಮಂತರಿಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಯಾರು MLA ಇಲ್ಲ. ಅದರಿಂದ ಅದು
ಕೊಡಿ. ಬನ್ನಿ ಅಲ್ಲಿಗೆ, ಮೈಕ್ ಕೊಡಿ.
ಇದೇ ತರ ಎಲ್ಲ ಸಂಘ ಸಂಸ್ಥೆಗಳು ನೀವೆಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ನಮ್ಗೆ ಸಪೋರ್ಟ್ ಮಾಡಿದಾಗ ನಾವೇನೇ ಆಗ್ಲಿ ಈ ಸಮಾಜದಲ್ಲಿ ಮುಂದೆ ಬರಕ್ಕೆ ಸಾಧ್ಯ ಆಗತ್ತೆ. ನಮ್ಗೆ ಯಾವುದೇ ಒಳಗಡೆ ಏನೇ ವೈಮನಸ್ಯ ಇದ್ರೂನು ಸರಿ, ನಾವು ಸಮಾಜ ಕಟ್ಟಲಿಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಮಾಡೋಣ ಅಂತಾನೆ ಈ ಕಾರ್ಯಕ್ರಮದ ಬಗ್ಗೆ ನಾನು ಒಪ್ಕೊಂಡಿದ್ದೀನಿ. ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಅಖಿಲ ಕರ್ನಾಟಕ ವಿಶ್ವಕರ್ಮ ಯುವ ಬ್ರಿಗೇಡ್ನ ರಾಮಲಿಂಗಾಚಾರ್ಯ ಅವರು ಮಾತಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೇನೆ.
ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಎಲ್ಲರೂ ತಮ್ಮಲ್ಲಿ ಕೇಳ್ಕೊಂಡಿದ್ದಾರೆ. ಅದೇ ರೀತಿ ಹೋಬಳಿ ಆಗ್ಬೋದು, 4 ಹೋಬಳಿ ಇದೆ, 4 ಜಿಲ್ಲೆಗಳಿದೆ. ಜಿಲ್ಲೆ ಜಿಲ್ಲೆಗಳಲ್ಲೂ ಹೋಬಳಿ ಹೋಬಳಿಗಳಲ್ಲೂ ಜನ ತರಂತ ಕೆಲಸವನ್ನ ನಾವು ಮಾಡಬೇಕು. ಇಲ್ಲಿ ಕಾರ್ಯಕರ್ತರುಗಳು ಎಲ್ಲೋ ಒಂದ್ ಕಡೆ ನಾವು ಮಾಡ್ಬಿಟ್ಟು ಫಂಕ್ಷನ್ ಮಾಡ್ತೇವೆ ಅನ್ನೋದು ಒಂದಕ್ಕಾದ್ರೆ, ಮೊದಲು ಪ್ರಚಾರ ಬರೋದು ನಮ್ಮ ಪತ್ರಿಕಾ ಮಾಧ್ಯಮದಿಂದ, ಮೇನು ಮೀಡಿಯಾಗಳಿಂದ ನಮಗೆ ಪ್ರಚಾರ ಬರೋದು. ಅದು ದೊಡ್ಡ ಕೆಲಸ ನೀವು ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಪತ್ರಿಕಾ ಮಾಧ್ಯಮದವರು ಅಥವಾ ಮೀಡಿಯಾದವರು ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಅಧ್ಯಕ್ಷತೆ ವಹಿಸ್ಕೊಂಡಿರಂತ ನಮ್ಮ ವಸಂತ ಮುರಳಿ ಮೇಡಮ್ ಅವರು ಎಲ್ಲರನ್ನೂ ಕೇಳಿದ್ರು, ನಮ್ಮ ಕಾರ್ಯಕರ್ತರನ್ನ ಹೇಗೆ ಅಂತ. ಇದನ್ನೊಂದು ಕಾರ್ಯಕ್ರಮ ಮಾಡಲೇಬೇಕು ಅಂತ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು.
ಅವರ ನಮ್ಮ ಒಂದು ಮುಖ ಪರಿಚಯ. ಮೇಡಮ್ ಒಂದೇ ಸರಿ ನಮ್ಮನ್ನ ನೋಡಿದ್ದು. ಹಾಗಾಗಿ ಮೇಡಮ್ ನಾನು ಹಿಂಗೆ ಹೋಬಳಿ ಅಧ್ಯಕ್ಷ ಕುಬೇರ ಅಂತೇಳಿ ನಾರದನ್ ಪಾತ್ರ ಮಾಡಿದ್ನಿ ಅಂತ ಹೇಳಿದೆ. ಆಗ ಸರಿಯಪ್ಪ ಸಂತೋಷ, ನಮ್ಮವರೆಲ್ಲ ಸೇರ್ಕೋಬೇಕು ಮಾಡ್ಕೋಬೇಕು ಅಂತ ಹೇಳಿದ್ರು. ಅವಾಗ ಸಿಕ್ಕಿದ್ದು ನಾವೊಂದು ಕಾಳಮ್ಮನ ದೇವಸ್ಥಾನ ಮಾಡಿದ್ವಿ. ಮೇಡಮ್ನವರು ಇನ್ವಾಲ್ವ್ ಆಗಿ ನಿಮ್ ದೇವಸ್ಥಾನಕ್ಕೆ ಒಂದ್ಸರಿ ಬರ್ತೀನಿ, ನಾವು ನಾಗೇಂದ್ರ ಅವರೆಲ್ಲ ಬರ್ತೀವಿ ಅಂತ ಹೇಳಿದ್ರು. ಬಂದು ದೇವಸ್ಥಾನಕ್ಕೆ ನಮ್ಮ ದೇವಸ್ಥಾನ ಹತ್ರ ಬಂದು ನೋಡಿ ಏಕಾಏಕಿ ಈ ದೇವಸ್ಥಾನ ಬೆನ್ನೆಲುಬಾಗಿರ್ತೀನಪ್ಪ, ನಾನು ಏನೇ ಬೇಕೋ ಆದ್ರೂ ನಾನು ದೇವಸ್ಥಾನ ಮಾಡ್ತೀನಿ ಅಂತೇಳಿ ಸವಲತ್ತು ಕೊಟ್ಟು ಎಲ್ಲ ಹೇಳಿ ಮಾಡಿದ್ದಾರೆ. ಇದೇ ರೀತಿ ಮೇಡಮ್ ನಮ್ಗೆ ಸವಲತ್ತು ಮಾಡ್ಬೇಕು. ಇಡೀ ನಮ್ ಗೌಡಗೆರೆ ಹೋಬಳಿ ಸಮಾಜದಲ್ಲಿ ಅವ್ರು ಏನೇ ಸಮಾರಂಭ ಸನ್ಮಾನ ಮಾಡಿದ್ರೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ವಿಶ್ವಕರ್ಮ.
ಇವತ್ತು ಏನು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ, ಈ ಕಾರ್ಯಕ್ರಮಕ್ಕೆ ಸಹಕಾರ, ತಮ್ಮೆಲ್ಲರೂ ಸಹಕಾರ, ಇಡೀ ವಿಶ್ವಕರ್ಮ ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚು ಜನ ವಿಶ್ವಕರ್ಮ ಕುಲ ಬಂದವರಿದ್ದರೆ ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಮಾಜದ ವತಿಯಿಂದ ಕಾರ್ಯಕ್ರಮವನ್ನ ಮಾಡಿ ನಾವು ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಕೊಡುವಂತ ಇದು ಒಂದು ಕಾರ್ಯಕ್ರಮ. ಇದರಲ್ಲಿ ಯಾವುದೇ ತರ ಆಕಾಂಕ್ಷೆಗಳು ಇನ್ನೊಂದು ಬೇರೆ ಬೇರೆ ಆಕಾಂಕ್ಷೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇಲ್ಲ. ನಾವು ಈ ಕಾರ್ಯಕ್ರಮದ ಉದ್ದೇಶ ಬಂದು ಮೊದಲನೇದಾಗಿ ನಾನು ಹೇಳಿದಾಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಸಮಾಜದ ಸರ್ಕಾರದ ಸವಲತ್ತು, ಸರ್ಕಾರದ ಮುಂದಿನ ದಿನಗಳಲ್ಲಿ ಟಿಪಿ ಬರ್ತಾ ಇದೆ, ಜೆಡ್ಪಿ ಬರ್ತಾ ಇದೆ, ಕಾರ್ಪೊರೇಷನ್ ಬರ್ತಾ ಇದೆ.
ಇವೆಲ್ಲಕ್ಕೂ ನಮ್ಮವರಿಗೆ ಒಂದಷ್ಟು ಮೀಸಲಾತಿಗಳನ್ನ ಕೊಟ್ಟು, ನಮ್ಮವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟು, ಕಾರ್ಪೊರೇಟರ್ ಒಬ್ಬರನ್ನ ವಿಶ್ವಕರ್ಮ ಟಿಕೆಟ್ ಕೊಡ್ಬೇಕು, ಜಡ್ಪಿಲಿ ಒಬ್ಬರು ವಿಶ್ವಕರ್ಮ ಟಿಕೆಟ್ ಕೊಡ್ಬೇಕು, ಟಿಪಿಲಿ ಒಂದು ವಿಶ್ವಕರ್ಮ ಟಿಕೆಟ್ ಕೊಡ್ಬೇಕು. ಇವೆಲ್ಲ ಸರ್ಕಾರದ ಗಮನವನ್ನ ಸೆಳೆಯುವಂತಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸುವಂತದ್ದು. ಹಾಗಾಗಿ ಬಂಧುಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಈ ಕಾರ್ಯಕ್ರಮ ಯಾವುದೇ ಆಕಾಂಕ್ಷೆ ಇಲ್ಲದೆ ಕಾರ್ಯಕ್ರಮವನ್ನ ಮಾಡ್ತಿರೋದು. ಅದರಲ್ಲಿ ಈ ಕಾರ್ಯಕ್ರಮಕ್ಕೆ ಯಥೇಚ್ಛ ಭಾಗ ನಮ್ಮ ವಸಂತ ಮುರಳಿ ಅವರ ಮೇಡಮ್ ಅವರು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮಾಡ್ತಿರೋದು. ಎಲ್ಲಾ ತರದಲ್ಲೂ ಸಹಕರಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೇನೆ ನಮ್ಮ ನಾಗೇಂದ್ರ ಅವರು ಕೂಡ ಈ ಕಾರ್ಯಕ್ರಮವನ್ನು ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ನಾವು ಒಂದು ಸಂದೇಶವನ್ನ ಕೇಳ್ತಾ, ಸರ್ಕಾರದಿಂದ ಏನು ಸವಲತ್ತು ಸಿಗುತ್ತೆ, ಈಗ ಹೇಳಿದಾಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ನಮ್ಮವರಿಗೆ ಕನಿಷ್ಠ ಅಂತಂದ್ರು ಒಂದೊಂದು ಕ್ಷೇತ್ರದಲ್ಲಿ ಮೂರು ಮೂರು ಟಿಕೆಟ್, ನಾಲ್ಕು ನಾಲ್ಕು ಟಿಕೆಟ್ ನ ಕಾರ್ಪೊರೇಟರ್ ಕೊಡ್ಬೇಕು, ZP ticket ಕೊಡ್ಬೇಕು, ತಾಲೂಕ್ ಟಿಕೆಟ್ ಕೊಡ್ಬೇಕು ಅನ್ನೋದನ್ನ ಅವತ್ತಿನ ದಿವಸ ನಾವು ಸಿಎಂ ಅವ್ರಿಗೂ ಕೂಡ ಗಮನಕ್ಕೆ ನಾವು ಮನವಿನ ಮಾಡ್ತೇವೆ. ಹಾಗಂತೇಳಿ ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸ್ಕೊಂಡಿರೋದು. ದಯಮಾಡಿ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರುಗಳು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ತಮ್ಮ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅಂತ ಇಡೀ ಮೈಸೂರು ಜಿಲ್ಲೆಯಲ್ಲಿರುವಂತಹ ವಿಶ್ವಕರ್ಮ ಕುಲ ಬಾಂಧವರಲ್ಲಿ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ, ನಾನು ಸಿದ್ದಪ್ಪಾಜಿ ವಿಶ್ವಕರ್ಮ ಅಂತ ಮಾತಾಡ್ತಿರೋದು ಹೆಬ್ಬಾಳಿಂದ.
ಹಿರಿಯ ಮುಖಂಡರುಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಯುವ ಬ್ರಿಗೇಡ್ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ವಿಶ್ವಕರ್ಮ ಸಂಘಟನೆಯ ಸಹಯೋಗದಿಂದ ವಿಶ್ವಕರ್ಮ ಸಮಾಜದ ಸಾಧಕರಿಗೆ ಮತ್ತು ಹಾಗೂ ಹಿರಿಯ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏಪ್ರಿಲ್ 20ನೇ ತಾರೀಕು ಕಲಾಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ, ಎಲ್ಲ ಈ ಮೈಸೂರು ಮುಖಂಡರುಗಳು ಸಮಾಜದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ತಿಳಿಸಿದೀವಿ, ಆದ್ರೆ ಕೆಲವರು ಬಂದಿಲ್ಲ. ನಾನು ಹೇಳಿದ್ದೆ, ಅದು ಎಲ್ಲರ ಸಮ್ಮತಿ ತಗೊಂಡೇ ಇದನ್ನ ಮಾಡ್ಬೇಕು. ಯಾಕಂದ್ರೆ ಇದನ್ನ ಈ ಕಾರ್ಯಕ್ರಮ ಮಾಡ್ತಿರೋದೇ ಎಲ್ಲ ಮುಖಂಡರು ಮೈಸೂರು ಭಾಗದಲ್ಲಿ ಎಲ್ಲರೂ ಒಂದಾಗ್ಬೇಕು. ಯಾಕಂದ್ರೆ ನಮ್ಗೆ ಏನೇ ನಮ್ಮ ಸಮಸ್ಯೆಗಳಿದ್ರು ಮುಖಂಡರ ಜೊತೆ ಸೇರ್ಕೊಂಡು ಈ ಕಾರ್ಯಕ್ರಮ ಒಗ್ಗಟ್ಟಾಗಿ ಮಾಡ್ಬೇಕು ಅಂತ ಅನ್ನೋಂಗಿದ್ರೆ ನಾನು ಈ ಕಾರ್ಯಕ್ರಮನ ಅಧ್ಯಕ್ಷತೆ ತಗೋತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಎಲ್ಲರೂ ಕರೆದಿದ್ದಾರೆ, ಕೆಲವರು ಬಂದಿಲ್ಲ. ಮುಂದೆ ಅವ್ರ ಹತ್ರ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಎಲ್ಲರ ಮುಖಂಡರುಗಳ ಜೊತೆಯಲ್ಲೇ ನಾವು ಈ ಕಾರ್ಯಕ್ರಮ ಮಾಡೋದು. ಯಾಕಂದ್ರೆ ಪ್ರತಿಯೊಬ್ಬರನ್ನು ಕೈಗೆ ತಗೊಂಡು ನಾವು ಮಾಡ್ಬೇಕು ಅಂತ ಈಗ ನಿರ್ಧಾರ ತಗೊಂಡಿರೋದು. ಪ್ರತಿಭಾ ಪುರಸ್ಕಾರ ಇದೆ ಸರ್ ಇದರಲ್ಲಿ.
ನಾವು ಹೊಲಿಗೆ ಯಂತ್ರ ಮತ್ತೆ ಟೂಲ್ಸ್ ಕಿಟ್ ನ ವಿತರಣೆ ಮಾಡಬೇಕು ಅಂತ ಇದೀವಿ ಸರ್.
ಮಹಿಳೆಯರಿಗೋಸ್ಕರ. ಸೊ ಅವ್ರು ಸ್ವಾವಲಂಬಿ ಆಗಿ ದುಡ್ಕೊಳ್ಳೋಕ್ಕೋಸ್ಕರ ಮತ್ತೆ ಮುಂದಿನ ಪೀಳಿಗೆಯಲ್ಲಿ ಅವ್ರು ಮುಂದೆ ಈ ಸಮಾಜಕ್ಕೆ ಒಳ್ಳೆ ಮಾದರಿ ಆಗ್ಬೇಕು ಅಂತ ಅನ್ನೋ ರೀತಿನಲ್ಲಿ ಕೆಲವರು ಕಷ್ಟದಲ್ಲಿರುವಂತ ಕುಟುಂಬಗಳಿಗೆ ಹೊಲಿಗೆ ಯಂತ್ರ ವಿತರಣೆ ಮಾಡ್ತಾರೆ. ಇವಾಗ ಈಗ ಸದ್ಯದಲ್ಲೇ ನಾವು ನಿರ್ಧಾರ ಮಾಡಿದ್ದು. ಯಾಕಂದ್ರೆ ಈಗ ನಮ್ಮ ಮೈಸೂರು ಭಾಗದಲ್ಲಿ ತುಂಬಾ ಗೊಂದಲ ಇತ್ತು, ಯಾಕೆ ಅಂತ ಏನು ಅಂತ ಗೊತ್ತಿಲ್ಲ, ಅದು ಮುಂದೆ ದಿನಗಳಲ್ಲಿ ಗೊತ್ತಾಗತ್ತೆ. ಈಗ ನಮ್ಮಲ್ಲಿ ನಿರ್ಧಾರ ಮಾಡಿ ನಾವು ಯಾವುದೇ ಚುನಾವಣೆ ಅಂತ ಬಂದಿಲ್ಲ, ಇಲ್ಲ ಸರ್ಕಾರ ಅಂತ ಬಂದಿಲ್ಲ. ಸಮಾಜಕ್ಕೆ ಇದು ಒಂದೇ ತಿಂಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಪ್ರತಿ ಜಿಲ್ಲೆನಲ್ಲೂ ಹಮ್ಮಿಕೋತಾ ಇದ್ದೀನಿ ನಾನು ನನ್ನ ಅಧ್ಯಕ್ಷತೆಯಲ್ಲಿ.
ಮತ್ತೆ
ಸೊ ಇದೇ ಬೆಂಗಳೂರಲ್ಲಿ 23ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೋಮಣ್ಣ ಅನ್ನೋರ ಅಧ್ಯಕ್ಷತೆಯಲ್ಲಿ ಅಲ್ಲೂ ನಡೀತಾ ಇದೆ ಕಾರ್ಯಕ್ರಮ. ಮತ್ತೆ ಯಾದಗಿರಿಯಲ್ಲಿ ನಡೆಯುತ್ತೆ, ಗುಲ್ಬರ್ಗ, ಎಲ್ಲ ಜಿಲ್ಲೆನಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಇದೇ ರೀತಿ ಮಾಡ್ಕೊಂತ ಹೋಗ್ಬೇಕು, ನಮ್ಮ ಸಮಾಜನ ಗುರುತಿಸ್ಬೇಕು, ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡ್ಬೇಕು ಅನ್ನೋ ರೀತಿನಲ್ಲೇ ಈಗ ಈ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ದೀವಿ ಸರ್.
ಮತ್ತೆ ಸರ್ಕಾರ ಸೀಟ್ಗಳನ್ನ ಕೊಡ್ಬೇಕು.
ಹಾ.
ಈಗ ನಮ್ಮ ಜಿಲ್ಲಾ ಪಂಚಾಯತಿ ಇದೆ, ತಾಲೂಕ್ ಪಂಚಾಯತಿ ಇದೆ, ಮತ್ತೆ ಸ್ಥಳೀಯ ನಗರಸಭೆ ಇದೆ, ಪ್ರತಿಯೊಂದು ಪುರಸಭೆ ಇದೆ, ಮತ್ತೆ ಮಹಾನಗರ ಪಾಲಿಕೆ ಇದೆ. ಈ ಚುನಾವಣೆಗಳಲ್ಲಿ ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿ ಸೀಟ್ಗಳನ್ನ ನಿಗದಿ ಮಾಡಿಕೊಡ್ಬೇಕು ಸರ್ಕಾರದವರು.
ಎಲ್ಲವೂ ನಮ್ಮವರು
ಯಾಕೆಂದ್ರೆ ನಾವು ಹಿಂದುಳಿದಿರತಕ್ಕಂಥ ಸಮಾಜ.
ಅದನ್ನ.
ಏಪ್ರಿಲ್ 20ನೇ ತಾರೀಕು ಆಯೋಜನೆ ಮಾಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಶ್ರೀ DK Shivakumar ಅವರು ಹಾಗೂ ನಮ್ಮ ಚಾಮರಾಜ ಕ್ಷೇತ್ರ ಶಾಸಕರಾದಂಥ ಹರೀಶ್ ಗೌಡ್ರವರು ಹಾಗೂ ಯತೀಂದ್ರ ಸಿದ್ದರಾಮಯ್ಯವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಮತ್ತು ನಮ್ಮ ಸಂಸದರು ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದಂಥ SC ಮಹದೇವಪ್ಪನವರು ಹಾಗೂ ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ವೆಂಕಟೇಶ್ವರವರು, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಹಾಗೂ ಸುನೀಲ್ ಬ್ರೋಸ್ರವರು, ಗಣೇಶ್ ಪ್ರಸಾದ್ರವರು, GT ದೇವೇಗೌಡರು, ದರ್ಶನ್ ಧ್ರುವನಾರಾಯಣರವರು, ತನ್ವೀರ್ ಸೇಠು, ಅನಿಲ್ ಚಿಕ್ಕಮಾದುರವರು, ಹರೀಶ್ ಗೌಡರು GD, Manjunath HPರವರು, ಮಹಾಲಿಂಗೇಗೌಡರು, ಮರಿಗೌಡರು, ಬಸವಣ್ಣವರು ಹಾಗೂ ಮಹೇಶ್ ವಿಜಯಕುಮಾರ್ ಅವರು, ನಾಗೇಶ್ R Murthy, Shivaram KS, Shri Ravi ಡೆಲ್ಲಿರವರು ಹಾಗೂ ಇನ್ನೂ ಅನೇಕ ಗಣ್ಯರನ್ನು ಆಹ್ವಾನಿಸಿ ನಾವು ಒಂದು ಕಾರ್ಯಕ್ರಮವನ್ನು ನಮ್ಮ ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜನೆ ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಮ್ಮ ಸರ್ಕಾರದಿಂದ ಯಾವುದೇ ಸರ್ಕಾರ ಆಗಿರಲಿ, ನಾವು ಕೋವಿಡ್ ಇದ್ದಾಗಲೂ ಸಹ ನಾವು 10 ರೂಪಾಯಿನ ಯಾರಿಂದನೂ ತಗೊಂಡಿಲ್ಲ, ಯಾರೂ ಸಹ 10 ರೂಪಾಯಿನ ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ. ಅದರಿಂದ ಈ ಸಮಾಜನ ಬೆಳೆಸ್ಬೇಕು ಅಂದರೆ ನಾವು ಸಮಾಜದವರೇ ಸೇರಿ ಬೆಳೆಸ್ಬೇಕು. ಬೇರೆಯವರಿಂದ ನಮಗೇನು ಅವಕಾಶನೇ ಸಿಗ್ತಾ ಇಲ್ವಲ್ಲ, ನಮಗೇನು ಕೊಡ್ತಾ ಇಲ್ವಲ್ಲ ಅವರು. ಈಗ ನಾವು ಕೂಲಿ ಕಾರ್ಮಿಕರು, ನಮಗೇನು ಕೊಡಲಿಲ್ಲ, ಬೇರೆಯವ್ರಿಗೆಲ್ಲ ಕೊಟ್ಟರು, ಬೇರೆ ಸಮಾಜದವ್ರಿಗೆಲ್ಲ 5,000 10,000 ಈ ಥರ ಒಂದು ಸ್ಟೈಪೆಂಡ್ನ ಅವರು ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಕೊರೋನಾ ಟೈಮ್ಲು ಸಹ. ಅದರಿಂದ ನಮ್ಮ ಸಮಾಜಕ್ಕೆ ಇದುವರೆಗೂ ಸಹ ಯಾವುದೇ ಒಂದು ರೂಪಾಯಿ ಹಣಕಾಸಿಲ್ಲ. ಮತ್ತು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನೂ ಮಾಡಿಲ್ಲ, ದುಡ್ಡನ್ನೂ ಕೊಟ್ಟಿಲ್ಲ. ಏನು ಮಾಡಬೇಕು ನಮ್ಮ ಸಮಾಜದವರು ಮುಂದಿನ ದಿನಗಳಲ್ಲಿ? ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ನಮ್ಮ ಒಂದು ಸಂಘಟನೆ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಗಳು ಸೇರಿ ನಮ್ಮ ಶ್ರೀಮತಿ ವಸಂತ ಮುರಳಿ ಆಚಾರ್ಯವರು, KPCC ಮಹಿಳಾ ಕಾರ್ಯದರ್ಶಿ ಬೆಂಗಳೂರು, ಇವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು 250 ಜನಕ್ಕೆ ಟೂಲ್ ಕಿಟ್ ವಿತರಣೆ ಮತ್ತು ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೋಸ್ಕರ ನಮ್ಮ ಸಮಾಜದ ಬಡ ಮಹಿಳೆಯರಿದ್ದಾರೆ, ಅವ್ರನ್ನೆಲ್ಲ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂತಂದರೆ ಅವ್ರಿಗೆ ಒಂದು ಹೊಲಿಗೆ ಯಂತ್ರ ಕೊಡುವಂಥದ್ದು. ಈ ಕೆಲಸವನ್ನು ನಮ್ಮ ಸಂಘಟನೆ ಮತ್ತು ನಮ್ಮ ವಸಂತ ಮುರಳಿಯವರು ಸೇರಿ ಇದನ್ನು ಮಾಡಬೇಕು. ಮತ್ತು ನಮ್ಮ ಸಮಾಜಕ್ಕೆ ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಗಣ್ಯ ವ್ಯಕ್ತಿಗಳು ತಿಳ್ಕೋಬೇಕು, ನಾವು ಈ ಸಮಾಜಕ್ಕೆ ಏನೂ ಕೊಟ್ಟಿಲ್ಲ, ಅವ್ರವ್ರ ಸಮಾಜದವರೇ ಮಾಡ್ಕೋತಾ ಇದ್ದಾರೆ ಅಂತೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜನ ಗುರುತಿಸ್ಬೇಕು ಅವರು. ಮತ್ತು ನಮ್ಮ ಸಮಾಜಕ್ಕೆ ಸ್ಥಳೀಯವಾಗಿ ಯಾರೂ ಸಹ ಇಲ್ಲ, ಒಬ್ಬರು ಶಾಸಕರಿಲ್ಲ, ಬೇರೆ ಯಾವುದೇ ಪೋಸ್ಟ್ಗೂ ಅವಕಾಶನೇ ಸಿಗಲ್ಲ ನಮಗೆ. ನಾವು 101 ಜಾತಿ ಒಳಗಡೆ ಇದ್ದೀವಿ, ಸೆಕೆಂಡ್ ಏಲಿ ನಮಗೆ ಯಾವುದೇ ರೀತಿಯಾದ ಅವಕಾಶಗಳೇ ಸಿಗಲ್ಲ. ಬಲಿಷ್ಠವಾದ ಸಮಾಜಗಳು ಅದನ್ನು ಪಡ್ಕೋತಾ ಇದ್ದಾವೆ. ಈಗ ಒಂದು ಇಂಜಿನಿಯರಿಂಗ್ ಸೀಟ್ ಹೋಗ್ಬೇಕು ಅಂದರೆ ಬಲಿಷ್ಠವಾದ ಸಿಕ್ಕುತ್ತೆ, ನಮ್ಮ ಮಕ್ಳಿಗಿಲ್ಲ. ನಮ್ಮ ಮಕ್ಕಳು ನಾವು ದುಡ್ಡು ಕಟ್ಟಷ್ಟು ನಮ್ಮಲ್ಲಿ ಇಲ್ಲ, ನಾವು ಬಡತನದಲ್ಲಿದ್ದೀವಿ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಅತಿ ಗಣ್ಯ ವ್ಯಕ್ತಿಗಳು, ಈಗ ಮುಖ್ಯಮಂತ್ರಿಗಳು ಮುಖ್ಯವಾಗಬೇಕು, ಮುಖ್ಯಮಂತ್ರಿಗಳನ್ನೇ ಸಹ ಆಹ್ವಾನಿಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿಗೆ ಬಂದು ನಮ್ಮ ಸಮಾಜದ ಬಗ್ಗೆ ತಿಳ್ಕೊಬೇಕು ಅವರು. ಮತ್ತು ನಮ್ಮ ಮೈಸೂರಿಗೆ ಒಂದು ಸಮುದಾಯ ಭವನಕ್ಕೆ ಆದಷ್ಟು ಬೇಗ ಜಾಗ ಗುರುತಿಸ್ಕೊಡ್ಬೇಕು ಮತ್ತು ಸಮುದಾಯ ಭವನ ಮಾಡ್ಕೊಡ್ಬೇಕು. ಈ ಒಂದು ಮೈಸೂರಿನ ಮುಖ್ಯಮಂತ್ರಿಗಳಿದ್ರಿಂದ ಅವ್ರನ್ನ ಕೇಳ್ಕೊತಾ ಇದ್ದೀವಿ ನಾವು, ಈಗ ಮೈಸೂರಿನ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಇದನ್ನು ಮಾಡಿಕೊಡಿ ಅಂತ. ಅದರಿಂದ ಮುಂದಿನ ದಿನಗಳಲ್ಲಿ ಹೋರಾಟ ನಿರಂತರ ಇರುತ್ತೆ. ಇದು ಸಮಾಜಕ್ಕಾಗಿ ಹೋರಾಟ, ಯಾವುದೇ ಪಕ್ಷದಲ್ಲಿರ್ಬೋದು, ನಾ ಕಾಂಗ್ರೆಸ್ಲಿರ್ಬೋದು, ಇನ್ನೊಬ್ಬರು BJPಲಿರ್ಬೋದು, ಯಾವುದೇ ಪಕ್ಷದಲ್ಲಿರ್ಬೋದು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಯಿತು ಅಂದರೆ ನಾವೆಲ್ಲ ನಿಂತು ಹೋರಾಟ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ರೂಪಿಸಿರೋದೇ ನಮ್ಮ ಸರ್ಕಾರಕ್ಕೆ ನಮ್ಮ ಗಮನ ಸೆಳೆಯೋಕ್ಕೋಸ್ಕರ. ನಾವು ಯಾವುದೇ ಯಾರಿಗೋ ಒಂದು ಪೋಸ್ಟ್ ಕೊಡ್ಸೋಕ್ಕಾಗಲಿ, ಯಾವುದೋ ಒಂದು ಇದಕ್ಕಾಗಲಿ ಅಲ್ಲ, ನಮ್ಮ ಸರ್ಕಾರದ ಗಮನ ಸೆಳಿಬೇಕು. ನಮ್ಮ ಸರ್ಕಾರದ ಗಮನ ಸೆಳೆದು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರದವರು. ಆ ಒಂದು ಇದರಲ್ಲಿ ಒಂದು ಕಾರ್ಯಕ್ರಮನ ರೂಪಿಸಿದ್ವಿ. ಏಪ್ರಿಲ್ 20ಕ್ಕೆ ಈ ಕಾರ್ಯಕ್ರಮ ಇದೆ. ಏಪ್ರಿಲ್ 20ಕ್ಕೆ ಸಮಾಜದ ಬಂಧುಗಳು, ಹಿರಿಯ ಮುಖಂಡರ ಸಾರಥ್ಯ, ನಮ್ಮ ಸಮಾಜದ ಮೈಸೂರು ಜಿಲ್ಲೆ ಹಿರಿಯ ಮುಖಂಡರು ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಕರ್ಕೊಬಂದು ಕೂರಿಸೋಂಥ ಕೆಲಸವನ್ನು ಮಾಡ್ತೀವಿ.
ಹೌದು.
ಎಲ್ಲರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿ ನಾವು ವಿಶ್ವಕರ್ಮ ಸಮಾಜದವರು ಅವರೇ ಸ್ವಾವಲಂಬಿಗಳಾಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸರ್ಕಾರದಿಂದ ಏನೂ ಇಲ್ಲಪ್ಪ, ಏನೂ ಕೊಡ್ತಿಲ್ಲ ನಾವು ಅನ್ನೋದು ಸರ್ಕಾರದ ಗಮನಕ್ಕೆ ಹೋಗ್ಬೇಕು ಅಂತೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಅಂದಾಗ ಒಂದೊಂದು ಸಂಘಟನೆಗಳನ್ನ ಹುಟ್ಟಾಕಿರಂಥದ್ದು ಇವತ್ತಿನ ದಿನ ಎಲ್ಲರಿಗೂ ಶಕ್ತಿ ಇದೆ. ಈಗ ಅವರದೇ ಆದಂಥ ಒಂದು ಕಾರ್ಯರೂಪಗಳನ್ನ ಮಾಡುವಂಥ ಸಾಮರ್ಥ್ಯ ಎಲ್ರಿಗೂ ಕೂಡ ಇದೆ. ನಾವು ಅದರಲ್ಲಿ ನಮ್ಮದು ಸಂಘಟನೆ ಅಂತ ಹೇಳಲಿಕ್ಕೆ ಮುನ್ನ ಇವತ್ತು ಮೈಸೂರು ಜನಗಳನ್ನ, ಮೈಸೂರು ಹಿರಿಯ ಮುಖಂಡರುಗಳನ್ನ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಮಾಡಬೇಕು ಅನ್ಕೊಂಡಿರೋದು. ಈಗ ನೀವು ತಾವು ಯಾರ್ಯಾರು ಹೆಸರು ಹೇಳಿದ್ರಿ, ಎಲ್ಲರೂ ಸಂಘಟನೆ ಇರುವಂಥವ್ರೆ. ಆದರೆ ಇಲ್ಲಿ ಸ್ವಲ್ಪ ಗೊತ್ತಿರಂಗೆ ನಾನು ಹೇಳ್ದಲ್ಲ, ಆಗಲೇ ಹೇಳ್ದಲ್ಲ, ಎಲ್ಲರಿಗೂ ಸಂಘಟನೆ ಮಾಡುವಂಥ ಸಾಮರ್ಥ್ಯದಿಂದ ಅವರು ಸಂಘಟನೆಗಳು ಮಾಡ್ಕೊಂಡಿದ್ದಾರೆ. ಅದು ವೈಯಕ್ತಿಕ ಬಿಟ್ರೆ ಅದು ಬಿಟ್ರೆ ಅವ್ರು ಮಾಡಬಾರ್ದು ಇವ್ರು ಮಾಡಬಾರ್ದು ಕಾರ್ಯಕ್ರಮ ಅಂತ ಏನಿಲ್ಲ. ಇದು ನಾವು ಮಾಡುವಂಥ ಕಾರ್ಯಕ್ರಮ.
ಕಾರ್ಯಕ್ರಮ ಮಾಡ್ತಾ ಇರೋದೇ ಎಲ್ಲರನ್ನು ಒಗ್ಗೂಡ್ಸಕ್ಕೆ.
ಹೌದು ಹೌದು ಹೌದು,
ಆ ಒಗ್ಗೂಡಿಸ್ತಾ ಇದ್ದೀರಾ ಅಂತ ನಾನು
ಹೌದು
ಅದೇ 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 ಮಾತು ಬಂದೆ.
ಕೇಳ್ತಾ
ಈ ಕಾರ್ಯಕ್ರಮ ಮಾಡ್ತಿರೋದೇ ನಾವು.
ನೀವುಗಳೆಲ್ಲ ಒಗ್ಗೂಡ್ತಾ ಇದ್ದೀರಾ ಫಸ್ಟ್
ಖಂಡಿತ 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 ಸರ್.
ಹೌದು ಸರ್, ಖಂಡಿತ ಸರ್. ಮುಂದಿನ
ನಾವು
ಅವರೆಲ್ಲ ಬರ್ತಾರ ಕಾರ್ಯಕ್ರಮಕ್ಕೆ,
ಹೌದು ಹೌದು ಸರ್, ಖಂಡಿತ ಸರ್.
ಹೌದೌದು,
ಬರ್ತಾರ ಅಂತ.
ಈಗ.
ನಾವೆಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷಗಳಿಗೆ ಇನ್ವೈಟ್ ಮಾಡ್ತೀವಿ. ಎಲ್ಲ ಯಾವ ಸಂಘಟನೆಗಳಿದೆ ಎಲ್ಲ ಲೀಡರ್ಗಳಿಗೂ ಇನ್ವೈಟ್ ಮಾಡ್ತೀವಿ. ನಾವು ಒಂದು ಲೆಕ್ಕಾಚಾರ ಮಾಡಿದ್ರೆ ಬೃಹತ್ ಸಮಾವೇಶ ಆದ್ರಿಂದ ಎಲ್ಲ ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ ಮತ್ತೆ ಹಿರಿಯ ಮುಖಂಡರುಗಳ ಆಶ್ರಯದಲ್ಲಿ ಅಂತ ಎಲ್ಲರನ್ನೂ ಒಗ್ಗೂಡಿಸುವಂತ ಈ ಒಂದು ಕೆಲಸ ಈ ಕಾರ್ಯಕ್ರಮದಾಗಲಿ ಅಂತ ಎಲ್ಲರೂ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಹೆಜ್ಜೆ ಇಟ್ಟಿರುವಂತದ್ದು.
ಒಗ್ಗಟ್ಟು ಅಂತೆಲ್ಲ ಮಾತಾಡ್ತೀರಾ, ಮೈಸೂರಿನಿಂದ ಹೋಗಿ.
ಹ್ಮ್ ಹ್ಮ್.